ಮರಿಬ್ಯಾಡ ನಿನ್ನ ತವರಿಗೆ.
ಆಹಾ, ಹೌದ್.
ತರಬ್ಯಾಡ ನೀರ ಕಣ್ಣಿಗೆ. ಗಂಡನ ಮನೆಯಾಗ ಗರತಿ ಗಂಗವಾಗಿ ಇರ್ಬೇಕ ಚಂದಾಗೆ.
ಮರಿಬ್ಯಾಡ ನಿನ್ನ ತವರಿಗೆ, ತರಬ್ಯಾಡ ನೀರ ಕಣ್ಣಿಗೆ. ಆ ಗಂಡನ ಮನಿಯಾಗ ಇರ್ಬೇಕ ಮಗಳು, ಗಂಡನ ಮನಿಯಾಗ ಇರ್ಬೇಕ ಮಗಳು, ನೀನು ಚೆನ್ನಾಗ.
ಏ ಕಟ್ಟಿದರ ಮನೆ ಗಂಡನ ಹೇಳ್ತಾನ ನೋಡುವಲ್ಲ ನನ್ನ ತಿರಗ.
ಸಾವ್ಕಾಸ್.
ಹಿಜುಡಿಯ ಗಂಡಸ ದುಡ್ಡಿನ ಆಶಕ್ಕಾಗಿ ಹೋಗಿ ನಿಂದಿರ್ತಾನ ಮರಿಗೆ.
ಮರಿಗೆ ವಿಜಡ ಗಂಡಸ ದೊಡ್ಡ ನಾಸಿಕಾಗಿ ಹೋಗಿ ನಿಂದರ ತನ ಮರಿಗೆ.
ಮಾನ ಹೋದರ ಪ್ರಾಣ ಹೋಗದೆ ತಿಳ್ಕೊಂಡಳ ಮನಸ್ಸಿಗೆ.
ಮನಸ್ಸಿಗೆ
ಏ ಸವಕಾರ ಹೇಳ್ತಾಳ ನಾಳಿ ಬರುತ್ತೇನಂತ ಹೊಟ್ಟಳ ತವರಿಗೆ.
ಮರಿಬೇಡ ನಿನ್ನ ತವರಿಗೆ, ತರಬೇಡ ನೀರ ಕಣ್ಣಿಗೆ. ಗಂಡನ ಮನಿಯಾಗ ಇರ್ಬೇಕ ಮಗಳು, ಗಂಡನ ಮನಿಯಾಗ ಇರ್ಬೇಕ ಮಗಳು, ನೀನು ಚೆನ್ನಾಗ.
ತವರಿಗೆ ತವರಿಗೆ ಹೋಗ್ಬೇಕಾರ ತಾಯಿ ತಂದಿ ಇಲ್ಲ, ನೀರ ತಂದಾಳ ಕಣ್ಣಿಗೆ.
ತವರಿಗೆ ಹೋಗ್ಬೇಕಾರ ತಾಯಿ ತಂದೆ ಎಲ್ಲ ನೇರ ತಂದಾಳ ಕಣ್ಣಿಗೆ.
ಏ ತವರಿಗೆ ಹೋಗ್ಬೇಕಾರ ತಾಯಿ ತಂದಿ ಇಲ್ಲ, ನೀರ ತಂದಾಳ ಕಣ್ಣಿಗೆ.
ನೇಗೆ ಏ ತವರಿಗೆ ಹೋಗ್ಬೇಕಾರ ತಾಯಿ ತಂದೆ ಎಲ್ಲ ನೇರ ತಂದಾಳ ಕಣ್ಣಿಗೆ.
ಊರ ಮುಂದೆ ಭಾರಿ ಒಂದರಿತ ನಡೆದಳವ್ವ ಅಲ್ಲಿಗೆ.
ಏ ಮಕ್ಕಳನ್ನ ಕರ್ಕೊಂಡ ಊರ ಮುಂದಿನ ಬಾವಿ ನಡೆದಳಲ್ಲಿಗೆ.
ಮರಿಬ್ಯಾಡ ನಿನ್ನ ತವರಿಗೆ, ತರಬ್ಯಾಡ ನೀರ ಕಣ್ಣಿಗೆ.
ಏ
ಗಂಡನ ಮನೆಯಾಗ ಇರಬೇಕ ಮಗಳು, ಗಂಡನ ಮನೆಯಾಗ ಇರಬೇಕ ಮಗಳು, ನೀನು ಚೆನ್ನಾಗೆ.
ಫುಲ್ಲ ಬಾವಿಗೆ.
ಆಹಾ.
ಎರಡು ಮಕ್ಕಳ ಒಗಿಬೇಡ ಬಾವಿಗೆ. ಮಕ್ಕಳನ್ನು ಬಿಟ್ಟರ ಜಾಕ್ಯಾರ ಮಾಡ್ತಾರ ತಿಳಿದಾಳ ಮನಸ್ಸಿಗೆ.
ಮಕ್ಕಳ ಬೆಟ್ಟಾರ ಜ್ವಾಕ್ಯಾರ ಮಾಡ್ತಾರ ತೆಳದಾಳ ಮನಸ್ಸಿಗೆ.
ಏ ಮಕ್ಕಳನ್ನ ಬಿಟ್ಟರ ಜ್ವಾಕ್ಯಾರ ಮಾಡ್ತಾರ ತಿಳಿದಾಳ ಮನಸ್ಸಿಗೆ.
ಏ ಮಕ್ಕಳನ್ನ ಬೆಟ್ಟಾರ ಜ್ವಾಕ್ಯಾರ ಮಾಡ್ತಾರ ತೆಳದಾಳ ಮನಸ್ಸಿಗೆ.
ಎರಡು ಮಕ್ಕಳ ಬದಲಾಗ ಎತ್ತುಕೊಂಡ ಜಿಗದವ್ವ ಬಾವಿಗೆ. ಮಾನ ಉಳಿಸಳು ಪ್ರಾಣ ಕೊಟ್ಟಳು ಕೆಲರಿ ಸರಿಯಾಗೆ.
ಮರಿಬೇಡ ನಿನ್ನ ತವರಿಗೆ, ತರಬ್ಯಾಡ ನೀರ ಕಣ್ಣಿಗೆ.
ಹೇ
ಗಂಡನ ಮನೆಯಾಗ ಇರ್ಬೇಕ ಮಗಳು, ಗಂಡನ ಮನೆಯಾಗ ಇರ್ಬೇಕ ಮಗಳು, ನೀನು ಚೆನ್ನಾಗೆ.
ಯಾರಂದ್ರು ತಾಲೂಕಿನಾಗ ಚುಂಚನೂರ ಜೈರಾತನ ಹಾಡಿಗೆ. ಕಾಮೋಜಿ ಲಕ್ಕನ್ನ ಹಾಡಿ ಹೇಳತಾರ ತಿಳಕೋರಿ ಮನಸ್ಸಿಗೆ.
ಕಾಮೋದಿ ಲಕ್ಕನ್ನ ಹಾಡಿ ಹೇಳತಾರ ತಿಳಕೋರಿ ಮನಸ್ಸಿಗೆ.
ಗೆಳತನಂಬುದು ಹಚ್ಚಲವರೆಗೆ ತಿಳ್ಕೋರಿ ನಿಮ್ಮ ಮನಸ್ಸಿಗೆ. ಗೆಳತನ ಎಂಬುದು ಹೊಚ್ಚಲ ಹೊರಗ ತಿಳ್ಕೋರಿ ಮನಸ್ಸಿಗೆ.
ಮರಿಬೇಡ ನಿನ್ನ ತವರಿಗೆ, ತರಬ್ಯಾಡ ನೀರ ಕಣ್ಣಿಗೆ. ಗಂಡನ ಮನಿಯಾಗ ಇರ್ಬೇಕ ಮಗಳು, ಗಂಡನ ಮನಿಯಾಗ ಇರ್ಬೇಕ ಮಗಳು, ನೀನು ಚೆನ್ನಾಗೆ.
ತಾಲೂಕಿನಾಗ ಸರಸ್ವತಿ ಗ್ರಾಮ ಜೈರಪ್ಪನ ಹಾಡಿಗೆ. ತಾಯಿ ಕರಿಯ ಮಗ ಭಕ್ತಿಯಲಿಂದ ನಾನು ಕೇಳ ಶಿರವಾಗಿ.
ಆ ತಾಯಿ ಕರಿಯ ಮಗ ಪಟ್ಟಿಯಲಿಂದ ನಾನು ಕೇಳ ಶಿರಬಾಗೆ.
ಕಾಮತಿಲಕನ ಹಾಡಿ ಹೇಳ್ತಾನೆ ತಿಳ್ಕೊರಿ ನಿಮ್ಮ ಮನಸ್ಸಿಗೆ. ಗೆಳತನ ಎಂಬುದು ಹೊಚ್ಚಲ ಹೊರಗ ತಿಳ್ಕೊರಿ ಮನಸ್ಸಿಗೆ.
ಮರಿಬೇಡ ನಿನ್ನ ತವರಿಗೆ, ತರಬ್ಯಾಡ ನೀರ ಕಣ್ಣಿಗೆ.
ಹೇ
ಗಂಡನ ಮನಿಯಾಗ ಇರಬೇಕ ಮಗಳು, ಗಂಡನ ಮನಿಯಾಗ ಇರಬೇಕ ಮಗಳು, ನೀನು ಚೆನ್ನಾಗೆ.
ಅಲ್ಲ, ಐರ್ ಕೊಟ್ಟವ್ರ ಹೆಸರು ಹೇಳ್ರಿ ಯಾರು? ಯಾವ ನಮ್ಮ ಆತ್ಮೀಯ ಕಲಾವಿದರು ಗೆಳೆಯರಾದಂಥವ್ರು ಪುಂಡ್ಲಿಕನ್ನ ಮಲ್ಲಪ್ಪ ಅರಬಾವಿ ಇವರು ಕೂಡ ಯಾವಡನ ಮಾಯಕದೇವಿ ಗಾನ ಸಂಘ ಕೊನ್ನೂರ ಒಂದು ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಲಕ್ಷ್ಮೀ ಸರಸ್ವತಿ ಮಾಯಕದೇವಿ ಯಾವಡನ ಜಗನ್ಮಾತೆ ಆದಿಶಕ್ತಿ ಕರಿಯಮ್ಮನ ಸ್ವರೂಪಳಾದಂಥ ಕರಿಯಮ್ಮ ದೇವಿ ಆ ಭಕ್ತರಿಗೆ ಶ್ರೀ ಸಂಪತ್ ಕೊಟ್ಟು ಕಾಪಾಡಲೆಂದು ನನ್ನ ಮೇಲಿನ ತರಪಿಂದ ಬೇಡಿಕಿರುವುದು. ಆ ಯಾರದಿಲ್ರಿ? ಆ ಹೇಳಪ್ಪ, ಹೆಸರು ಹೇಳ. ಯಾವ ಡೊಳ್ಳಿನ ಕಲಾ ತಂಡದಲ್ಲಿ ತಾಳ ಬಿಡುವಂಥ ಕಲಾವಿದರು ಇದೇ ಆ, ಆ ಜಾಗನೂರ ಪ್ರೇಮಾನ ಮೇಳನಲ್ಲಿ ಯವನ ಆತ್ಮಿ ಕರಿಯಪ್ಪ ತಾಳ ಬಡಿಸುವಂಥ ಕಲಾವಿದರು. ಈಗ ಫುಲ್ ತಾಳ ಬಿಡಿಯಾಕತ್ತಾನೆ ಯಾಕೋ ಹೌದಿಲ್ಲ? ದಯವಿಟ್ಟು ಈ ತಾಳಕ್ಕೆ ಹತ್ತಬೇಡ ನೀ. ಈ ತಾಳಕ್ಕೆ ಹತ್ತಿದೆ ಅಂದ್ರೆ ಬೇಳೆ ತಾಳ ಬೇಳೆ ಬೇರೆ ತಾಳ ಬಿಡಿದಾಕತ್ ನೀ, ಹೌದಿಲ್ಲ? ಹಾಂ, ಯಾಕಂದ್ರೆ ಇವರು ಕೂಡ ಕಲಾವಿದರು. ಆ, ಇಪ್ಪತ್ತೊಂದು ರೂಪಾಯಿಗಳ ಕಾಣಿಕೆಯನ್ನು ಕೊಟ್ಟಿದ್ದಾರೆ ಲಕ್ಷ್ಮೀ ಸರಸ್ವತಿ ಮಾಯಕ ದೇವಿ ಅವರಿಗೂ ಕೂಡ ಆ ಭಗವಂತ ಆದಿಶಕ್ತಿ ಕರಿಯಮ್ಮ ದೇವಿ ಆ ಕೆಟ್ಟ ಚಟಗಳಿಂದ ದೂರ ಆಗುವಂಥ ಶಕ್ತಿ ಆ ತಾಯಿ ಅವ್ರಿಗೆ ಕೊಡ್ಲಿ ಅಂತ ನನ್ನ ಮೇಲಿನ ತರಪಿಂದ ಬೇಡಿಕಿರುವುದು.
ಲಾ ಇದು ಅಗ್ಲ ಬಡ್ದ ಮಾಸ್ತರ. ಅಲ್ಲಿ ನೋಡಿ, ಲೈ ಲೈಟ್ ಹತ್ತೈತಿ ನೋಡು. ಆಯ್ತಾನ? ಹಾ, ಯೂಟ್ಯೂಬ್ ತೋರಿ.
ಹಲೋ, ಯೂಟ್ಯೂಬ್ದವ್ರು ಬಂದಾರ್ರಿ.
Hello hello
ತರೋ ಇಲ್ಲಿ ಒಂದಿಟ.
hello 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 hello.